Welcome to Learn Kannada channel. ಇವತ್ತು ನಾನು ನಿಮಗೆ class five ತಿಳಿ ಕನ್ನಡ, ಅದರಲ್ಲಿ ಅಪಾಯದಿಂದ ಪಾರಾದ ಪಾರಿವಾಳಗಳು ಆ ಸ್ಟೋರಿನ ಹೇಳ್ತೇನೆ. ಬೇಡನೊಬ್ಬ ಪಕ್ಷಿಗಳನ್ನು ಹಿಡಿಯಲು ಕಾಳು ಹಾಕಿ ಬಲೆ ಹರಡಿದ್ದನು. ಬೇಡನು ಯಾನೆ ಬರ್ಡ್ ಹಂಟರ್ ಇದ್ದಾನಲ್ಲ, ಅವನು ಬರ್ಡ್ ಬರ್ಡ್ನ ಹಿಡಿಲಿಕ್ಕೋಸ್ಕರ ನೆಟ್ಟನ್ನು ಹಾಕಿರ್ತಾನೆ, ನೆಟ್ ನೆಟ್ ಹಾಕಿರ್ತಾನೆ. ಕಾಳಿನ ಆಸೆಗಾಗಿ ಪಾರಿವಾಳಗಳು ಪುರ್ ಎಂದು ಹಾರಿ ಬಂದವು. ಅವನು ಕಾಳು ಹಾಕ್ತಾನೆ, ಅದಕ್ಕೋಸ್ಕರ ಹಕ್ಕಿಗಳು ಎಲ್ಲ ಓಡಿ ಬಂದು ಆ ನೆಟ್ಟಲ್ಲಿ ಕುತ್ಕೊಳ್ಳುತ್ತೆ. ಅವು ಕಾಲು ಕಾಳು ತಿನ್ನುತ್ತಾ ತಿನ್ನುತ್ತಾ ಬಲೆಯಲ್ಲಿ ಸಿಲುಕಿಕೊಂಡವು. ಅದೇನು ಮಾಡುತ್ತೆ, ಕಾಳು ತಿಂತಾ ತಿಂತಾ ಬಲೆಯಲ್ಲಿ ಸಿಲುಕೊಂಡು ಸಿಕ್ಕಿಕೊಳ್ಳುತ್ತದೆ. ಪಾರಿವಾಳಗಳು ಬಲೆಯಿಂದ ಬಿಡಿಸಿಕೊಳ್ಳಲು ಎಣಗಾಡುತ್ತಿದ್ದವು. ಆಗ ಪಾರಿವಾಳಗಳು ಏನು ಮಾಡ್ತವೆ, ಆ ಬಲೆಯಿಂದ ಬಿಡಿಸ್ಕೊಳ್ಳಿಕ್ಕೆ ತುಂಬ ಪ್ರಯತ್ನ ಪಡ್ತಾಯಿದ್ರು. ಆದರೆ ಸಾಧ್ಯವಾಗಲಿಲ್ಲ. ಆದರೆ ಆ ಪಾರಿವಾಳಗಳಿಗೆ ಬಲೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಅದೇ ಸಮ ಸಮಯಕ್ಕೆ ಕಾಗೆಯೊಂದು ಅದೇ ದಾರಿಯಲ್ಲಿ ಹಾರಿ ಹೋಗುತ್ತಿತ್ತು. ಆ ಹೊತ್ತಲ್ಲಿ ಒಂದು ಕಾಗೆ ಅದೇ ರೋಡ್ ಆ ದಾರಿಲಿ ಹಾರಿ ಹೋಗ್ತಾ ಇತ್ತು. ಅದು ಬಲೆಗೆ ಸಿಕ್ಕಿಬಿದ್ದ ಪಾರಿವಾಳಗಳನ್ನು ನೋಡಿ ಮರುಗಿತು. ಆ ಕಾಗೆಗೆ ಬಲೆಗೆ ಸಿಕ್ಕಿದ ಪಾರಿವಾಳಗಳನ್ನು ನೋಡಿ ಅದಕ್ಕೆ ಬೇಜಾರಾಗುತ್ತೆ. ಪಾರಿವಾಳಗಳು ಕಾಗೆಯ ಸಹಾಯ ಬೇಡಿದವು. ಆಗ ಪಾರಿವಾಳ ಏನು ಮಾಡ್ತದೆ, ಕಾಗೆಯಿಂದ ಹೆಲ್ಪ್ ಕೇಳುತ್ತೆ. ಕಾಗೆ ಅವುಗಳಿಗೆ ಒಟ್ ಒಗ್ಗಟ್ಟಿನಲ್ಲಿ ಕಾಗೆ ಅವುಗಳಿಗೆ ಒಗ್ಗಟ್ಟಿನಲ್ಲಿ ಬಲವಿದೆ, ಎಲ್ಲರೂ ಕೂಡಿ ಒಮ್ಮೆಲೆ ಹಾರಿ ಎಂದು ಹುರಿದುಂಬಿಸಿತು. ಅದೇನು ಮಾಡುತ್ತೆ, ಅವ್ರಿಗೆ ಹೇಗೆ ಹೆಲ್ಪ್ ಮಾಡುತ್ತೆ, ನೀವೆಲ್ಲರೂ ಒಗ್ಗಟ್ಟಾಗಿ ಹಾರಿದರೆ ಒಗ್ಗಟ್ಟಿನಲ್ಲಿ ಬಲವಿದೆ, ಅಂದರೆ ಎಲ್ಲರೂ ಒಟ್ಟಾಗಿ ಹಾರಿದರೆ ನೀವು ಅದರಿಂದ ಬಿಡಿಸ್ಕೊಳ್ಬೋದು ಅಂತ. ಪಾರಿವಾಳಗಳು ಪ್ರಯತ್ನ ಮಾಡಿ ಒಮ್ಮೆಲೆ ಬಲ ಸಹಿತ ಮೇಲೆ ಹಾರಿದ, ಬಲೆ ಸಹಿತ ಮೇಲೆ ಹಾರಿದವು. ಅಂದರೆ ಏನು ಮಾಡ್ತವೆ ಪಾರಿವಾಳಗಳು, ಬಲೆ ನಾವು ಎಲ್ಲರೂ ಒಟ್ಟಿಗೆ ಸೇರಿ ಹಿಡ್ಕೊಂಡು ಮೇಲೆ ಹಾರ್ತವೆ. ಪಾರಿವಾಳಗಳು ಬಲೆ ಸಹಿತ ಬೆಟ್ಟದ ಸಮೀಪ ಇಳಿದವು. ಅದು ಹೊತ್ಕೊಂಡೋಗಿ ಒಂದು ಬೆಟ್ಟದ ಸಮೀಪ ಇಳಿದು ಬಿಡುತ್ತೆ. ಇಲಿಗಳ ಸಹಾಯ ಬೇಡಿದವು. ಆಗ ಏನು ಮಾಡುತ್ತೆ, ಅಲ್ಲಿ ಇಲಿಗಳಿರ್ತವೆ, ಇಲಿಗಳಿಂದ ಹೆಲ್ಪ್ ಕೇಳ್ತಾರೆ ಪಾರಿವಾಳಗಳು. ಇಲಿಗಳು ತಮ್ಮ ಹಲ್ಲುಗಳಿಂದ ಬಲೆಯನ್ನು ಕತ್ತರಿಸಿದವು. ಇಲಿಗಳು ಏನು ಮಾಡುತ್ತೆ, ತಮ್ಮ ಹಲ್ಲುಗಳಿಂದ ಬಲೆನ ಕತ್ತರಿಸ್ತವೆ. ಹೀಗೆ ಪಾರಿವಾಳಗಳು ಅಪಾಯದಿಂದ ಪಾರಾದವು. ಹೀಗೆ ಏನಾಯಿತು, ಪಾರಿವಾಳಗಳು ಅವರ ಅಪಾಯದಿಂದ ಪಾರಾಗ್ತಾರೆ. ಅವುಗಳು ಕಾಗೆ ಮತ್ತು ಇಲಿಗಳಿಗೆ ಧನ್ಯವಾದ ಹೇಳಿ ಪುರ್ರನೆ ಹಾರಿ ಹೋದವು. ಅದೇನು ಮಾಡುತ್ತೆ, ಕಾಗೆ ಮತ್ತು ಇಲಿಗೆ ಧನ್ಯವಾದ ಹೇಳಿಬಿಟ್ಟು ಪುರ್ರನೆ ಅಂತ ಹಾರಿ ಹೋಗ್ತಾರೆ. ಇದು ಈ ಸ್ಟೋರಿಯ ಮಾರಲ್ ಆಫ್ the story ಅಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ ಮತ್ತು ಕಷ್ಟ ಬ ಕಷ್ಟದಲ್ಲಿರುವವರಿಗೆ ಸಹಾಯವನ್ನು ಮಾಡಬೇಕು ಅಂತ. ಇಷ್ಟು ತನಕ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.